ಅಸ್ಸಾಂ ರಾಜ್ಯವನ್ನ ತನ್ನಲ್ಲೇ ಉಳಿಸಿಕೊಳ್ಳುವ ಉದ್ದೇಶದಿಂದ ಮಹಿಳೆಯರಿಗೆ ಬಿಜೆಪಿ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದೆ. ಬರೋಬ್ಬರಿ 37 ಲಕ್ಷ ಮಹಿಳೆಯರನ್ನ ಗುರಿಯಾಗಿಸಿಕೊಂಡು ಹೆಣೆದ ರಾಜಕೀಯ ತಂತ್ರಗಾರಿಕೆ ಏನ್ ಗೊತ್ತಾ? ಸಾಲದ ಸುಳಿಯಲ್ಲಿ ಸಿಲುಕಿರುವ ಅಸ್ಸಾಂ ರಾಜ್ಯದ ಈ ಘೋಷಿತ ಯೋಜನೆ ಅನುಷ್ಠಾನಕ್ಕೆ ತರುವುದು ಸಾಧ್ಯ ಇದೆಯಾ? ಈ ಎಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅಸ್ಸಾಂ ರಾಜ್ಯದಲ್ಲೂ ಮಹಿಳೆಯರಿಗೆ ಬಿಜೆಪಿ ಗ್ಯಾರಂಟಿ. 37 ಲಕ್ಷ ಮಹಿಳೆಯರಿಗೆ ಮಾಸಿಕ 8ರಿಂದ 10 ಸಾವಿರ ರೂಪಾಯಿ ಘೋಷಣೆ. ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಪಂಚರಾಜ್ಯಗಳ ಚುನಾವಣೆ ನಡೆಯಲಿಕ್ಕಿದೆ. ಆ ಪಂಚರಾಜ್ಯಗಳ ಪೈಕಿ ಅಸ್ಸಾಂ ಕೂಡ ಒಂದು. ಅಸ್ಸಾಂ ರಾಜಕಾರಣದ ಬಗ್ಗೆ ಹೆಚ್ಚು ಗಮನ ವಹಿಸುತ್ತಿರುವ ಬಿಜೆಪಿ ಮತ್ತೆ ಗ್ಯಾರಂಟಿಯನ್ನೇ ಮುಂದಿಟ್ಟಿದೆ. ಇತ್ತೀಚೆಗಿನ ರಾಜಕೀಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎನ್ನದೇ ಎಲ್ಲಾ ರಾಜಕೀಯ ಪಕ್ಷಗಳು ಚುನಾವಣಾ ಪೂರ್ವವಾಗಿ ಅಧಿಕೃತವಾಗಿಯೇ ಮತದಾರರನ್ನ ಸೆಳೆಯುವ ಉದ್ದೇಶದಿಂದ ಆಮಿಷ ಒಡ್ಡುವುದು ತೀರಾ ಸಾಮಾನ್ಯವಾಗಿದೆ. ಅಸ್ಸಾಂನಲ್ಲಿ ಬಿಹು ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಬಿಹು ಹಬ್ಬವನ್ನ ವರ್ಷಕ್ಕೆ 3 ಬಾರಿ ಆಚರಿಸಲಾಗುತ್ತದೆ. ಪ್ರಮುಖವಾಗಿ ಏಪ್ರಿಲ್ನಲ್ಲಿ ನಡೆಯುವ ರೊಂಗಾಲಿ ಬಿಹು ಅಂದ್ರೆ ಅಸ್ಸಾಂ ಸಂಸ್ಕೃತಿಯ ಪ್ರಕಾರ ನೂತನ ವರ್ಷ, ಜನವರಿಯ ಭೋಗಾಲಿ ಬಿಹು ಅಂದ್ರೆ ಸುಗ್ಗಿ ಮತ್ತು ಅಕ್ಟೋಬರ್ನಲ್ಲಿ ಕೊಂಗಾಲಿ ಬಿಹು. ಕೃಷಿ ಸಂಸ್ಕೃತಿ, ಸಮುದಾಯ, ಸಂಗೀತ ಮತ್ತು ಸಾಂಪ್ರದಾಯಿಕ ಬಿಹು ನೃತ್ಯದ ಮೂಲಕ ಪ್ರೀತಿ, ಹರ್ಷವನ್ನ ಪರಸ್ಪರ ಹಂಚಿಕೊಳ್ಳುವ ಹಬ್ಬ. ಭೋಗಾಲಿ ಬಿಹು ಹಬ್ಬದ ಉಡುಗೊರೆಯಾಗಿ ಅಸ್ಸಾಂ ಸರ್ಕಾರ ವರುಣೋದಯದಂತಹ ಯೋಜನೆಗಳ ಮೂಲಕ ಬರೋಬ್ಬರಿ 37 ಲಕ್ಷ ಮಹಿಳೆಯರಿಗೆ ಮಾಸಿಕ 8ರಿಂದ 10 ಸಾವಿರ ರೂಪಾಯಿಗಳವರೆಗೆ ನಗದು ವರ್ಗಾವಣೆ ಮಾಡುವ ಘೋಷಣೆಗಳನ್ನ ಮುಂದಿಟ್ಟಿದೆ. ಅಸ್ಸಾಂ ಚುನಾವಣೆಗೂ ರೇವಡಿ ಸಂಸ್ಕೃತಿ ಪಾಲನೆ. ಸರ್ಕಾರಗಳ ನಿಯಮಬದ್ಧ ಲಂಚ, ಚುನಾವಣಾ ರಾಜಕೀಯ. ಈ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆಯ ಮೇಲೆ ಕಣ್ಣಿಟ್ಟಿರುವ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾ ಶರ್ಮಾ ನೇತೃತ್ವದ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಯೋಜನೆಗಳ ಭರವಸೆಯ ಮಳೆಗೆರೆಯಲು ಮುಂದಾಗಿದೆ. ಬರೋಬ್ಬರಿ 37 ಲಕ್ಷ ಮಹಿಳೆಯರಿಗೆ ಮಾಸಿಕ 8,000ದಿಂದ 10,000 ರೂಪಾಯಿಗಳವರೆಗೆ ನಗದು ವರ್ಗಾವಣೆ ಮಾಡುವ ಘೋಷಣೆಗಳನ್ನ ಕೊಟ್ಟಿದ್ದು, ಇದು ಸರ್ಕಾರಗಳ ನಿಯಮಬದ್ಧ ಲಂಚ ಎಂದೇ ರಾಜಕೀಯ ವಲಯದಲ್ಲಿ ಚರ್ಚೆ ಆಗುತ್ತಿದೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳ ಘೋಷಣೆಯ ಸಂದರ್ಭದಲ್ಲೇ ಬಿಜೆಪಿ ರೇವಡಿ ಸಂಸ್ಕೃತಿ ಎಂದು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಟೀಕೆ ಮಾಡಿತ್ತು. ಸ್ವತಃ ನರೇಂದ್ರ ಮೋದಿಯವರೇ ಹಲವು ವೇದಿಕೆಗಳಲ್ಲಿ ಉಚಿತ ಯೋಜನೆಗಳು ದೇಶದ ಆರ್ಥಿಕತೆಗೆ ಭಾರಿ ಹೊಡೆತವನ್ನ ನೀಡುತ್ತವೆ ಎಂದು ತಮ್ಮ ಟೀಕೆಯನ್ನ ಪ್ರತಿಪಾದಿಸಿಕೊಂಡಿದ್ರು. ಆದರೆ ತಾನು ಮಾಡಿರುವ ಟೀಕೆಯನ್ನೇ ಗಾಳಿಗೆ ತೂರಿ ಇತ್ತೀಚೆಗೆ ನಡೆದ ಬಿಹಾರದ ಚುನಾವಣೆಯಲ್ಲಿ ಮತ್ತು ಈಗ ಅಸ್ಸಾಂ ಹಾಗೂ ಪಶ್ಚಿಮ ಬಂಗಾಳ ಚುನಾವಣೆಯಲ್ಲಿ ರೇವಡಿ ಸಂಸ್ಕೃತಿಯನ್ನೇ ಅನುಸರಿಸುತ್ತಿರುವುದು ನಿಜಕ್ಕೂ ಹಾಸ್ಯಾಸ್ಪದ ವಿಷಯವಾಗಿದೆ.
ಸಾಲದ ಸುಳಿಯಲ್ಲಿದೆ ಅಸ್ಸಾಂ ರಾಜ್ಯ. ಅಸ್ಸಾಂ ಸರ್ಕಾರದ ಸಾಲದ ಭಾರ ಎಷ್ಟು ಗೊತ್ತಾ? ಅಸ್ಸಾಂ ಸರ್ಕಾರದ ಸಾಲದ ಭಾರ 2026ಕ್ಕೆ 1,56,023 ದಶಲಕ್ಷಕ್ಕೆ, ಅಂದರೆ ಸುಮಾರು 15,602 ಕೋಟಿಗೆ ಏರಿಕೆಯಾಗಲಿದೆ. 2025ರಲ್ಲಿ ರಾಜ್ಯದಲ್ಲಿ ಸಾಲದ ಭಾರ 1,30,249 ದಶಲಕ್ಷವಾಗಿತ್ತು. ಭಾರತೀಯ ರಿಸರ್ವ್ ಬ್ಯಾಂಕ್ ದತ್ತಾಂಶದ ಪ್ರಕಾರ ಇದು ಬ್ಯಾಂಕ್ಗಳು ಹಾಗೂ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲಗಳನ್ನು ಒಳಗೊಂಡಿವೆ ಎನ್ನುವುದು ಇಲ್ಲಿ ಉಲ್ಲೇಖನೀಯ. ಅಸ್ಸಾಂ ರಾಜ್ಯದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಬಾಂಗ್ಲಾ ವಲಸಿಗರ ಸಮಸ್ಯೆ ಈ ರಾಜ್ಯವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡುತ್ತಿದೆ. ಇನ್ನು ಮೂಲ ಸೌಕರ್ಯಗಳ ಸಮಸ್ಯೆಯೂ ಹೆಚ್ಚಿದೆ ಎನ್ನುವ ವರದಿಗಳಿವೆ. ರಸ್ತೆಗಳು ಹದಗೆಟ್ಟಿವೆ, ವಿಪತ್ತು ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರವಿಲ್ಲ, ನಿರುದ್ಯೋಗ ಸಮಸ್ಯೆಗಳು ಕಾಡುತ್ತಿವೆ. ಇಂತಹ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸಲು ಹಣವಿಲ್ಲ ಎಂದು ಹೇಳುವ ಸರ್ಕಾರ ಚುನಾವಣೆ ಸಮೀಪಿಸುತ್ತಿದ್ದಂತೆ ಒಂದರ ಮೇಲೊಂದು ಗ್ಯಾರಂಟಿ ಯೋಜನೆಗಳನ್ನ, ಬಿಟ್ಟಿ ಯೋಜನೆಗಳನ್ನ ನೀಡುವುದರಲ್ಲಿ ಆಸಕ್ತಿ ತೋರಿಸುವುದು ನೋಡಿದ್ರೆ ಇದು ರಾಜಕೀಯದ ಅವಕಾಶವಾದಿತನದ ಪರಾಕಾಷ್ಠೆ ಎಂದೇ ಹೇಳಬಹುದಾಗಿದೆ. ಅಸ್ಸಾಂನ ಆರ್ಥಿಕ ಸ್ಥಿತಿ ಏನೆಂಬುದನ್ನ ಗಮನಿಸಿದ್ರೆ ಈ ಘೋಷಣೆಗಳು ಎಷ್ಟು ಅವಾಸ್ತವಿಕ ಮತ್ತು ಅಪಾಯಕಾರಿ ಎಂಬುದು ಅರಿವಾಗುತ್ತದೆ. ಆರ್ಬಿಐ ಮತ್ತು ಸಿಎಜಿ ವರದಿಗಳ ಪ್ರಕಾರ ಅಸ್ಸಾಂ ಈಗಾಗಲೇ ಸಾಲದ ಸುಳಿಯಲ್ಲಿ ಸಿಲುಕಿದೆ. ರಾಜ್ಯದ ಜಿಎಸ್ಡಿಪಿ ಅನುಪಾತಕ್ಕೆ ಹೋಲಿಸಿದ್ರೆ ಸಾಲದ ಪ್ರಮಾಣ ಮಿತಿಮೀರುತ್ತಿದೆ. ಹೀಗಿರುವಾಗ ಕೇವಲ ಮತಗಳಿಕೆಯ ಒಂದೇ ಉದ್ದೇಶಕ್ಕಾಗಿ ಮುಂದಿನ ಪೀಳಿಗೆಯ ತಲೆ ಮೇಲೆ ಸಾಲದ ಹೊರೆ ಹೊರಿಸಿ ಪ್ರಸ್ತುತ ಮತದಾರರು ಜೇಬು ತುಂಬಿಸುವ ತಂತ್ರಗಾರಿಕೆ ಎಷ್ಟು ಸಮಂಜಸ ಎನ್ನುವ ಪ್ರಶ್ನೆಯು ಉದ್ಭವವಾಗಿದೆ. ಇನ್ನು ಅಸ್ಸಾಂ ಕಾಂಗ್ರೆಸ್ ರಾಜ್ಯ ಬಿಜೆಪಿ ಸರ್ಕಾರದ ಈ ಎಲ್ಲಾ ಚುನಾವಣಾ ತಂತ್ರಗಾರಿಕೆಯನ್ನ ಬಲವಾಗಿ ಪ್ರಶ್ನಿಸುತ್ತಿದ್ದು ಮಾತ್ರವಲ್ಲದೆ ಭೂ ಹಕ್ಕುಗಳು, ನಿರುದ್ಯೋಗ ಮತ್ತು ರಾಜ್ಯದಲ್ಲಿ ಹೆಚ್ಚುತ್ತಿರುವ ಮದ್ಯದ ಅಂಗಡಿಗಳ ವಿರುದ್ಧ ಹಾಗೂ ಅಕ್ರಮ ವಲಸಿಗರ ಹಾವಳಿಯ ಬಗ್ಗೆ ಕಾಂಗ್ರೆಸ್ ಧ್ವನಿ ಎತ್ತುತ್ತಿದೆ. ಅಸ್ಸಾಂ ಕಾಂಗ್ರೆಸ್ನ ಅಧ್ಯಕ್ಷ ಗೌರವ್ ಗೊಗೊಯ್ ನೇತೃತ್ವದಲ್ಲಿ ರಾಜ್ಯಾದ್ಯಂತ ರೈಜೋರ್ ಪದುಲಿತ್ ರೈಜೋರ್ ಕಾಂಗ್ರೆಸ್ ಎಂಬ ಹೆಸರಿನಲ್ಲಿ ಜನಸಂಪರ್ಕ ಅಭಿಯಾನವನ್ನ ಹಮ್ಮಿಕೊಂಡು ಹಾಲಿ ಸರ್ಕಾರದ ವೈಫಲ್ಯಗಳನ್ನ ಹೇಳುವುದರ ಮೂಲಕ ಮತ ಸೆಳೆಯುವುದಕ್ಕೆ ಪ್ರಯತ್ನಿಸುತ್ತಿದೆ. ಒಟ್ಟಿನಲ್ಲಿ ಅಸ್ಸಾಂ ರಾಜಕಾರಣದಲ್ಲೂ ರೇವಡಿ ಸಂಸ್ಕೃತಿ ಜಾರಿಯಲ್ಲಿದ್ದು ಇದು ಚುನಾವಣೆಯ ಸಂಸ್ಕೃತಿಯನ್ನೇ ಬದಲಾಯಿಸುವ ನೀತಿ ಎಂದೇ ಹೇಳಲಾಗುತ್ತಿದೆ. ಮತದಾರರನ್ನ ಅಧಿಕೃತವಾಗಿ ಆಮಿಷಗಳ ಮೂಲಕ ಸೆಳೆದ ಶ್ರೇಯ ಪಡೆದ ಆಮ್ ಆದ್ಮಿ ಪಾರ್ಟಿ ಕಾಂಗ್ರೆಸ್ ಸಾಲಿಗೆ ಈಗ ಬಿಜೆಪಿಯು ಎಲ್ಲ ರಾಜ್ಯಗಳಲ್ಲೂ ಸೇರ್ಪಡೆ ಹೊಂದುತ್ತಿದೆ ಎನ್ನುವುದಂತೂ ಅಕ್ಷರಶಃ ಸತ್ಯ. Shriraj Vakwadi, special bureau head, Karnataka news beat.
ಇಲ್ಲಿವರೆಗಿನ ಬಿಜೆಪಿ ಮುಖ್ಯಮಂತ್ರಿಗಳಲ್ಲಿ ಹೆಚ್ಚು ವಿವಾದಾಸ್ಪದ ನಾಯಕ ಅಂತ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಕರೆಸ್ಕೊಳ್ತಿದ್ದಾರೆ. ಬಿಜೆಪಿ ಮುಖ್ಯಮಂತ್ರಿಗಳಲ್ಲಿ ಹೆಚ್ಚು ವಿವಾದಕ್ಕೆ ಈಡಾದಂತಹ ನಾಯಕ ಇವರು ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ. ಕಾಂಗ್ರೆಸ್ ಅನ್ನ ತ್ಯಜಿಸಿ ಬಿಜೆಪಿಯನ್ನ ಸೇರಿದ ಹಿಮಂತ ಬಿಸ್ವಾ ಶರ್ಮಾ ಈ ಬಾರಿಯೂ ಕೂಡ ಬಿಸ್ವಾ ಶರ್ಮಾ ಅವ್ರನ್ನ ಬಿಟ್ರೆ ಬಿಜೆಪಿಗೆ ಬೇರೆ ಗತಿಯೇ ಇಲ್ವಾ? ಈ ಬಾರಿಯೂ ಕೂಡ ಬಿಜೆಪಿಯಿಂದ ಶರ್ಮಾ ಸಿಎಂ ಅಭ್ಯರ್ಥಿಯಾಗಿ ಹೊರ ಹೊಮ್ತಾರಾ ಅಂತ. ಇಡೀ ಬಿಜೆಪಿಯ ಇತಿಹಾಸವನ್ನ ತೆಗೆದು ನೋಡಿದಾಗ ಮುಖ್ಯಮಂತ್ರಿಗಳಲ್ಲಿ ಹೆಚ್ಚು ವಿವಾದಾಸ್ಪದವಾದಂತ ನಾಯಕ ಅಥವಾ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡೋದ್ರಲ್ಲಿ ಮುಂಚೂಣಿಯಲ್ಲಿರುವಂತ ನಾಯಕ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಜೊತೆಗೆ ಇವರು ಕೇವಲ ರಾಜಕಾರಣಿ ಮಾತ್ರ ಅಲ್ಲದೇನೆ ವಕೀಲರು ಕೂಡ ಹೌದು. ಹಾಗಾದ್ರೆ ಅವರು ಕೊಟ್ಟಂತ ಕೆಲವೊಂದಷ್ಟು ವಿವಾದಾತ್ಮಕ ಸ್ಟೇಟ್ಮೆಂಟ್ಗಳನ್ನ ನಾವಿಲ್ಲಿ ರಿಮೈಂಡ್ ಮಾಡೋದಾದ್ರೆ, ಮಾಜಿ ಸಿಎಂ ತರುಣ್ ಗೋಯಲ್ ಜೊತೆ ಕೂಡ ರಾಜಕೀಯವಾದಂತ ಭಿನ್ನಾಭಿಪ್ರಾಯದ ನಂತರದಲ್ಲಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಯನ್ನ ಸೇರ್ಪಡೆ ಆಗ್ತಾರೆ. ಅವರು ಮೊದಲ ಬಾರಿಗೆ 2020ರಲ್ಲಿ AIUDF ಮುಖ್ಯಸ್ಥ ಧುಬ್ರಿ ಸಂಸದ ಬದ್ರುದ್ದೀನ್ ಅಜ್ಮಲ್ ಸಿಲ್ಚಾರ್ ಅನ್ನುವಂಥವ್ರು ವಿಮಾನ ನಿಲ್ದಾಣಕ್ಕೆ ಬಂದಾಗ ಅವ್ರನ್ನ welcome ಮಾಡ್ಕೊಳ್ಬೇಕಾಗತ್ತೆ. ಆ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನವನ್ನ ಬೆಂಬಲಿಸಿ ಘೋಷಣೆ ಕೂಗ್ಬಿಟ್ಟಿದ್ದಾರೆ ಅನ್ನೋದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಂಚ್ಕೊಳ್ತಾರೆ. ಅದು ಕೂಡ ಬಹಳಷ್ಟು ದೊಡ್ಡ ಮಟ್ಟಿಗೆ ಚರ್ಚೆ ಆಗತ್ತೆ. ನಂತರ ಏಪ್ರಿಲ್ 2021ರಲ್ಲಿ ಕೋವಿಡ್ನ ಎರಡನೇ ಅಲೆ ಇರುತ್ತಲ್ಲ, ಆ ಸಂದರ್ಭದಲ್ಲೂ ಕೂಡ ಈ ಕೊರೋನಾ ವೈರಸ್ ಅಸ್ಸಾಂನಲ್ಲಿ ಇರೋದಿಲ್ಲ, ಹಾಗಾಗಿ ನಾವು ಮಾಸ್ಕ್ ಹಾಕಬೇಕಾಗಿಲ್ಲ ಅನ್ನುವಂತಹ ಅಗತ್ಯ ಇಲ್ಲ ಅನ್ನುವಂಥ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ನಂತರ ಮತ್ತೆ 2022 ಫೆಬ್ರವರಿ 11ರಲ್ಲಿ ಉತ್ತರಾಖಂಡದಲ್ಲಿ ರಾಹುಲ್ ಗಾಂಧಿ ಅವರನ್ನ ನೀವು ರಾಜೀವ್ ಗಾಂಧಿ ಅವರ ಮಗನ ಅಥವಾ ಇಲ್ವಾ ಅನ್ನೋದಕ್ಕೆ ಯಾವತ್ತಾದ್ರೂ ನಾವು ನಿಮ್ಮ ಹತ್ರ ಪುರಾವೆ ಕೇಳಿದೀವಾ ಅನ್ನೋದಾಗಿ ಹೇಳಿಕೆ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರ ಮೇಲೆ ದೂರು ಕೂಡ ದಾಖಲಾಗತ್ತೆ. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅನ್ನೋದಾಗಿ ಕೂಡ ಪ್ರತಿಪಕ್ಷದವರು ಪಟ್ಟನ್ನ ಹಿಡಿದಿರ್ತಾರೆ. ಕೇವಲ ನಮ್ಮ ದೇಶಕ್ಕೆ ಮಾತ್ರ ಸೀಮಿತ ಆಗಿರೋದಿಲ್ಲ ಇವರ ವಿವಾದಾತ್ಮಕ ಸ್ಟೇಟ್ಮೆಂಟ್ಗಳು. ಅಮೆರಿಕ ಅಧ್ಯಕ್ಷ ಆಗಿನ ಒಬಾಮಾ ಅವ್ರಿಗೂ ಕೂಡ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಡೋದ್ರ ಮೂಲಕ ಕೆಂಗಣ್ಣಿಗೆ ಗುರಿ ಆಗಿರ್ತಾರೆ. 5 ವರ್ಷಗಳಲ್ಲಿ ಅಸ್ಸಾಂ ಸರ್ಕಾರದ ಬಗ್ಗೆ ಅಭಿಪ್ರಾಯ ಏನು? ಅನೇಕ ಜನಹಿತ ಕಾರ್ಯಕ್ರಮಗಳಿಂದ ಈಗಾಗಲೇ ವಿಶ್ವಾಸವನ್ನ ಗಳಿಕೆ ಮಾಡಿದ್ದಾಗಿದೆ. 38% ಮುಸ್ಲಿಂ ಬಾಹುಳ್ಯವುಳ್ಳಂತಹ ರಾಜ್ಯ ಅಸ್ಸಾಂ. ಮತ ಧ್ರುವೀಕರಣದ ಬಗ್ಗೆ ಮಾತನಾಡಿ ವಿವಾದಕ್ಕೂ ಕೂಡ ಕಾರಣರಾಗಿದ್ರು ಶರ್ಮಾ. 2041ರ ವೇಳೆಗೆ ಅಸ್ಸಾಂನಲ್ಲಿ ಹಿಂದೂಗಳೇ ಅಲ್ಪಸಂಖ್ಯಾತರು ಅಂದಿದ್ರು ಹಿಮಂತ ಬಿಸ್ವಾ ಶರ್ಮಾ. ಇತ್ತೀಚೆಗೆ ನೀಡಿದ್ದಂತಹ ಹೇಳಿಕೆಯಿಂದ ಬಹಳಷ್ಟು ವಿವಾದಕ್ಕೂ ಕೂಡ ಕಾರಣವಾಗಿತ್ತು. ಈ ಹಿಂದೆ ಈ ಧರ್ಮ ಜಾತಿ ಅನ್ನುವಂತ ವಿಚಾರಕ್ಕೆ ಅಥವಾ ಕೋಮು ಗಲಭೆಗೆ ಕಾರಣವಾಗುವಂತ ಸ್ಟೇಟ್ಮೆಂಟ್ಗಳನ್ನ ಕೂಡ ಇದೇ ಶರ್ಮಾ ಕೊಟ್ಟಿದ್ದಾರೆ. ಅಂದ್ರೆ ಸಂವಿಧಾನದಿಂದ ಸಮಾಜವಾದ ಮತ್ತೆ ಜಾತ್ಯತೀತತೆ ಅನ್ನುವಂಥ ಪದ ಇದೆಯಲ್ಲ, ಅದನ್ನ ತೆಗೆದ ಹಾಕಬಿಡಿ ಅನ್ನುವಂಥ ಹೇಳಿಕೆ ಕೊಡ್ತಾರೆ. ಅದಾದ ಮೇಲೆ ಜನಸಂಖ್ಯೆಯ ವಿಚಾರದಲ್ಲೂ ಕೂಡ ಹಿಂದೂಗಳು ಆ ಜನನ ಪ್ರಮಾಣ ಏನಿದೆ ಅದು ಮುಸ್ಲಿಮರ ಜನನ ಪ್ರಮಾಣಕ್ಕಿಂತ ಬಹಳಷ್ಟು ಕಡಿಮೆ ಇದೆ ಎನ್ನುವಂತ ಹೇಳಿಕೆ ಕೊಟ್ಟಿದ್ರು. ಅದಾದ ನಂತರದಲ್ಲಿ ಅಸ್ಸಾಂ ರಾಜ್ಯ 38% ಮುಸ್ಲಿಂ ಬಾಹುಳ್ಯ ಉಳ್ಳಂತ, ಅಂದ್ರೆ ಅಷ್ಟೊಂದು ಶಕ್ತಿ ಸಾಮರ್ಥ್ಯವನ್ನ ಉಳ್ಳಂತಹ ರಾಜ್ಯ. ಈ ಮತಧ್ರುವೀಕರಣದ ಬಗ್ಗೆ ಕೂಡ, ಅಂದ್ರೆ ವೋಟ್ ಬ್ಯಾಂಕ್ ವಿಚಾರವಾಗಿಯೂ ಕೂಡ ಮುಸ್ಲಿಮರ ಕೆಂಗಣ್ಣಿಗೆ ಕಾರಣವಾಗಿದ್ರು. ಹಾಗೆ 2041ರ ವೇಳೆಗೆ ಅಸ್ಸಾಂನಲ್ಲಿ ಈಗ ಅಲ್ಪಸಂಖ್ಯಾತರು ಅಂತ ಮುಸ್ಲಿಮರನ್ನೇನು ಕರಿತೀವಿ, ಅದೇ ರೀತಿ ಹಿಂದೂಗಳ ಪರಿಸ್ಥಿತಿ ಉಂಟಾಗತ್ತೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಹೀಗಾಗಿ ಬಹಳಷ್ಟು ಟೀಕೆ ಟಿಪ್ಪಣಿಗಳಿಗೂ ಕಾರಣವಾಗಿತ್ತು, ಬಹಳಷ್ಟು ಕೆಂಗಣ್ಣಿಗೂ ಕಾರಣವಾಗಿತ್ತು. ಇತ್ತೀಚೆಗೆ ಬಿಸ್ವಾ ಶರ್ಮಾ ಅವರು ಕೊಟ್ಟಂತಹ ಹೇಳಿಕೆ ವಿವಾದಕ್ಕೂ ಕಾರಣವಾಗಿತ್ತು. ಅಂದ್ರೆ ಪದೇ ಪದೇ ಇವರು ವಿವಾದದ ಮೂಲಕವೇ ಮಾಧ್ಯಮಕ್ಕೂ ಕೂಡ ಚರ್ಚೆಗೆ ಗ್ರಾಸು ಆಗ್ತಾರೆ, ಆಹಾರ ಆಗ್ತಾರೆ. ಇಷ್ಟೆಲ್ಲ ಆಗಿದ್ರು ಕೂಡ ಕಾಂಗ್ರೆಸ್ ಅನ್ನ ತ್ಯಜಿಸಿದ ನಂತರದಲ್ಲಿ ಬಿಜೆಪಿ ಸೇರ್ತಾರೆ. ಹಾಗೆ ಬಿಜೆಪಿಯ ಪಕ್ಷದಿಂದ ಸಿಎಂ ಆಗಿ ಕೂಡ ಹೊರಹೊಮ್ತಾರೆ. ಏನು ಜಲಕ್ಪುರಿಯಿಂದ 5 ಬಾರಿ ಅಸ್ಸಾಂನ ಶಾಸಕರಾಗಿರೋದನ್ನ ಗಮನಿಸಬೇಕಾಗತ್ತೆ. ಅಂದ್ರೆ ಇವರ ಅಧಿಕಾರ ಅಸ್ಸಾಂನಲ್ಲಿರುವಂತ ಕೆಲವೊಂದಷ್ಟು ಬಡತನ ಅಥವಾ ಹಸಿವು ಮುಕ್ತವಾಗಿ ಮಾಡುವಂತ ಕೆಲ ಜವಾಬ್ದಾರಿಯನ್ನ ಕೂಡ ಹೊತ್ಕೊಂಡಿದ್ರು. ಆದ್ರೆ ವಿವಾದಾತ್ಮಕವಾಗಿ ನಾಲಿಗೆಗೆ ಸರಿಯಾಗಿ ಲಗಾಮನ್ನ ಹಾಕದೆ ಆಗಾಗ ಕೆಂಗಣ್ಣಿಗೂ ಕಾರಣವಾಗ್ತಾ ಇದ್ರು, ವಿವಾದಾತ್ಮಕ ಹೇಳಿಕೆಗಳಿಗೂ ಕೂಡ ಕಾರಣರಾಗ್ತಾ ಇದ್ರು ಇದೇ ಶರ್ಮಾ. ಆದರೆ ಈ ಬಾರಿ ಶರ್ಮಾ ಅವ್ರನ್ನ ಬಿಟ್ರೆ ಬಿಜೆಪಿಗೆ ಬೇರೆ ಗತಿ ಇಲ್ಲ ಅನ್ನುವಂತ ಕಾರಣ ಕೂಡ ಮುಂದಾಗ್ತಾ ಇರೋದು. ಅಂದ್ರೆ ಬೇರೆ ಅಭ್ಯರ್ಥಿಗಳು ಇಲ್ಲಿವರೆಗೂ ಕೂಡ ಸಿಎಂ ಸ್ಥಾನಕ್ಕೆ ಸರಿದೂಗುವಂತ ವ್ಯಕ್ತಿ ಸಿಗ್ತಾ ಇಲ್ವಾ, ಅಥವಾ ಇವರನ್ನ ಕೈ ಬಿಟ್ರೆ ಅಷ್ಟೊಂದು ಪ್ರಬಲವಾದಂತ ಸಿಎಂ ಆಕಾಂಕ್ಷಿ ಇಲ್ವಾ ಅನ್ನುವಂತಹ ಚರ್ಚೆಗಳು ಕೂಡ ಅಸ್ಸಾಂನಲ್ಲಿ ಕಾರಣವಾಗ್ತಾ ಇದೆ. ಇನ್ನು ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಅಸ್ಸಾಂ ರಾಜ್ಯ ಸುಮಾರು 10 ವರ್ಷಗಳಿಂದ ಬಿಜೆಪಿ ನೇತೃತ್ವದ NDA ಸರ್ಕಾರ ಇದೆ. 2021ರಲ್ಲಿ 126 ಸ್ಥಾನಗಳಲ್ಲಿ NDA ಸುಮಾರು 75 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನ ಬಾರಿಸಿದೆ. 59.5% ಮತವನ್ನ ಗಳಿಸಿಕೊಂಡಿದ್ದ NDA ಮೈತ್ರಿ ಕಾಂಗ್ರೆಸ್ ಮುಂದಾಳತ್ವದ ಮಹಾಜೋಟ್ಗೆ ಕೇವಲ 50 ಸ್ಥಾನ ಮಾತ್ರ ಸಿಕ್ಕಿತ್ತು. 39.7% ಮತವನ್ನ ಗಳಿಸುವಲ್ಲಷ್ಟೇ ಮಹಾಜೋಟ್ ತೃಪ್ತಿ ಪಟ್ಕೊಳ್ಳುವಂತ ಅಂದ್ರೆ ಆಗಿತ್ತಷ್ಟೇ ತೃಪ್ತಿ ಪಟ್ಕೊಂಡಿದ್ದಿತ್ತು. 2024ರ ಲೋಕಸಭಾ ಚುನಾವಣೆಯಲ್ಲಿ NDA 11 ಸ್ಥಾನದ ಜಯ ಗಳಿಸಿತು. ಇಂಡಿಯಾ ಮೈತ್ರಿಕೂಟ 3 ಸ್ಥಾನಗಳಲ್ಲಿ ಜಯವನ್ನ ಗಳಿಸಿತು. ಅಂದ್ರೆ ಗೊತ್ತಾಗ್ತಾ ಇದೆ, ಒಂದಷ್ಟು ವರ್ಷಗಳ ಚುನಾವಣೆಯ ಡೇಟಾವನ್ನ ಕೊಡ್ತಾ ಇದ್ವಿ. ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದಂಥ ಅಸ್ಸಾಂ ರಾಜ್ಯ ಸುಮಾರು 10 ವರ್ಷಗಳಿಂದ ಬಿಜೆಪಿ ನೇತೃತ್ವದ NDA ಸರ್ಕಾರದ ಮೂಲಕ ಮುನ್ನಡೀತಾ ಇದೆ. ಅಂದ್ರೆ ಯಾವಾಗ ಮಾಜಿ ಸಿಎಂ ತರುಣ್ ಗೊಗೊಯ್ ಜೊತೆ ರಾಜಕೀಯ ಭಿನ್ನಾಭಿಪ್ರಾಯದ ನಂತರ 2014ರಲ್ಲಿ ಎಲ್ಲ ಹುದ್ದೆಗೂ ಕೂಡ ಇದೇ ಬಿಸ್ವಾ ಶರ್ಮಾ ರಾಜೀನಾಮೆಯನ್ನ ಕೊಡ್ತಾರೆ. ಅದಾದ ನಂತರದಲ್ಲಿ ನವದೆಹಲಿಗೆ ಹೋಗಿ ಅಮಿತ್ ಶಾ ಅವರ ನಿವಾಸದಲ್ಲಿ 2015ರಲ್ಲಿ ಬಿಜೆಪಿಯನ್ನ ಸೇರ್ಪಡೆ ಆಗ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಆ ಪ್ರಾಬಲ್ಯವನ್ನ ಜೊತೆಗೆ ಆ ಒಂದು ಶಕ್ತಿ ಸಾಮರ್ಥ್ಯವನ್ನ ತೋರಿಸ್ತಾನೆ ಬಂದಿದ್ದಾರೆ. 2021ರಲ್ಲೂ ಕೂಡ 126 ಸ್ಥಾನಗಳಲ್ಲಿ NDA 75 ಕ್ಷೇತ್ರಗಳಲ್ಲಿ ಜಯವನ್ನ ಸಾಧಿಸಿರತ್ತೆ. 59.5% ಮತವನ್ನ ಗೆದ್ದು ಬೀಗಿರತ್ತೆ ಮೈತ್ರಿ ಪಡೆ. ಇನ್ನು ಕಾಂಗ್ರೆಸ್ ಮುಂದಾಳತ್ವದ ಮಹಾಜೋಟ್ ಪಕ್ಷ ಕೇವಲ 50 ಸ್ಥಾನವನ್ನ ಮಾತ್ರ ಗಳಿಸೋದಕ್ಕೆ ಸಾಧ್ಯ ಆಗಿರುತ್ತೆ. 2024ರ ಲೋಕಸಭಾ ಚುನಾವಣೆಯನ್ನ ಗಮನಿಸೋದಾದ್ರೆ ಕೂಡ NDA ಸರ್ಕಾರವೇ 11 ಸ್ಥಾನದ ಜಯವನ್ನ ಅಂದ್ರೆ ಗೆದ್ದು ಬೀಗಿರತ್ತೆ. ಇಂಡಿಯಾ ಮೈತ್ರಿಕೂಟ 3 ಸ್ಥಾನಗಳಲ್ಲಿ ಜಯಭೇರಿಯನ್ನ ಬಾರಿಸಿರತ್ತೆ. ಕರ್ನಾಟಕದ ಗ್ಯಾರಂಟಿಯನ್ನ ಬಿಜೆಪಿ ಸರ್ಕಾರ ಬಹಳ ಕಟುವಾಗಿ ವಿರೋಧಿಸಿತ್ತು. ಆದ್ರೆ 2026ರ ವಿಧಾನಸಭೆಗಾಗಿ ಬಿಜೆಪಿ ಮತ್ತೆ ರೇವಡಿ ಸಂಸ್ಕೃತಿಯನ್ನ ಅನುಸರಿಸತ್ತಾ ಅಂತ 2026ರ ಈಗ ಪಂಚರಾಜ್ಯಗಳ ವಿಧಾನಸಭಾ ಎಲೆಕ್ಷನ್ ನಡೆಯುತ್ತಲ್ಲ, ಇಲ್ಲೂ ಕೂಡ ಬಿಜೆಪಿ ಮತ್ತೆ ರೇವಡಿ ಸಂಸ್ಕೃತಿಯನ್ನ ಅನುಸರಿಸತ್ತಾ? ಕರ್ನಾಟಕದ ಗ್ಯಾರಂಟಿಯನ್ನ ವಿರೋಧಿಸಿದ್ದ ಬಿಜೆಪಿ ಅಸ್ಸಾಂ ರಾಜ್ಯದಲ್ಲಿ ಗಾಳಿಗೆ ತೂರಿ ತಂತ್ರಗಾರಿಕೆಯನ್ನ ಮಾಡತ್ತಾ? ವರುಣೋದಯ ಈ ಯೋಜನೆಯ ಮೂಲಕ ಮಹಿಳೆಯರಿಗೆ ಹಣವನ್ನ ಹಾಕತ್ತ ನಿಯಮಬದ್ಧ ಲಂಚ ಅನ್ನೋದಾಗಿ ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕಿಂತ ಮುಂಚೆ ಭರವಸೆಗಳನ್ನ ನೀಡಿತ್ತು. ಪಂಚ ಯೋಜನೆಗಳ ಗ್ಯಾರಂಟಿಗಳ ಸರಮಾಲೆಯನ್ನ ಕೂಡ ಸರ್ಕಾರ ನೀಡಿತ್ತು. ತದನಂತರದಲ್ಲಿ ಸರ್ಕಾರದ ಗ್ಯಾರಂಟಿಗಳನ್ನ ನೋಡಿಕೊಂಡು ಜನ ಓಟ್ ಹಾಕಿದ್ರ ಅಥವಾ ಬದಲಾವಣೆ ಬೇಕು ಅನ್ನುವಂಥ ಕಾರಣಕ್ಕೆ ಓಟ್ ಹಾಕಿದ್ರ ಗೊತ್ತಿಲ್ಲ. ಅದಾದ ನಂತರದಲ್ಲಿ ಬಿಜೆಪಿಯ PM Narendra Modi ಅವರೇ ನೇರವಾಗಿ ಟೀಕೆಯನ್ನ ಕೂಡ ಮಾಡಿದ್ರು. ಏನಂತ ಅಂತ ಹೇಳಿದ್ರೆ, ಸ್ವತಃ ಸುಳ್ಳು ಭರವಸೆಗಳು ಹಾಗೆ ಅಭಿವೃದ್ಧಿಗೆ ಇದು ಮಾರಕ ಗ್ಯಾರಂಟಿಗಳು ಅನ್ನೋದಾಗಿ ನರೇಂದ್ರ ಮೋದಿ ಅವರು ಹೇಳಿಕೆ ಕೊಟ್ಟಿದ್ರು. ಅದಾದ ನಂತರದಲ್ಲಿ ಯೋಜನೆಯಿಂದ ರಾಜ್ಯದ ಆರ್ಥಿಕತೆ ಹದಗೆಡ್ತಾ ಇದೆ, ಜೊತೆಗೆ ಅಭಿವೃದ್ಧಿ ಕಾಮಗಾರಿಗಳಿಗೂ ಕೂಡ ಸರಿಯಾದ ಅನುದಾನ ಸಿಗ್ತಾ ಇಲ್ಲ ಅನ್ನೋದಾಗಿ ಹೇಳಿದ್ರು. ಬಟ್ ಅದೇ ಸರ್ಕಾರದಿಂದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಗ್ಯಾರಂಟಿಯನ್ನ ಅನೌನ್ಸ್ ಮಾಡಿದ್ರು. ಹಾಗಾದ್ರೆ ಅಸ್ಸಾಂ ರಾಜ್ಯದಲ್ಲೂ ಕೂಡ ಏನಾದ್ರೂ ಈ ರೀತಿಯಾದಂಥ ಗ್ಯಾರಂಟಿಗಳನ್ನ ಗಾಳಿ ತೂರಿ ಹೊಸದಾದಂಥ ಪ್ರಯತ್ನವನ್ನ, ತಂತ್ರಗಾರಿಕೆಯನ್ನ ರೂಪಿಸ್ತಾರಾ? ವರುಣೋದಯ ಯೋಜನೆಯ ಮೂಲಕ ಮಹಿಳೆಯರಿಗೆ ಹಣ ಸಂದಾಯವನ್ನ ಮಾಡ್ತೀವಿ ಅನ್ನುವಂಥ ಭರವಸೆ ಕೂಡ ಕೇಳಿ ಬರ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಕೆಲ ತಿಂಗಳುಗಳ ಕಾಲ ಮಾತ್ರ 2,000 ರೂಪಾಯಿ ಹಣವನ್ನ ಕೊಟ್ರು. ತದನಂತರದಲ್ಲಿ 3 ತಿಂಗಳಾದ್ರೂ ಕೂಡ ಹಣವನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರತಿಪಕ್ಷಗಳು ದೂರ್ತಾ ಇರೋ ಹಾಗೆ ಸರ್ಕಾರದ ಬೊಕ್ಕಸ ಬರಿದಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳನ್ನ ಕೂಡ ರೈಸ್ ಮಾಡ್ತಾ ಇದೆ. ಇದ್ರ ಮಧ್ಯದಲ್ಲಿ ಈಗ ನಿಯಮಬದ್ಧವಾದ ಲಂಚ ಅನ್ನೋದಾಗಿ ಕೂಡ ಅಸ್ಸಾಂನ ರಾಜಕೀಯ ವಲಯದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಈಗ ಕರ್ನಾಟಕದಲ್ಲಿ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿಯ ರೀತಿಯಲ್ಲಿ ಈಗ ಅಸ್ಸಾಂನಲ್ಲೂ ಕೂಡ ಈ ರೀತಿಯಾದಂಥ ಯೋಜನೆಗಳನ್ನ ನೀಡೋದ್ರ ಮೂಲಕ ಜನರ ಮನವೊಲಿಸುವಂತ ಕೆಲಸಗಳು ಆಗ್ತಿದ್ಯಾ ಅಂತ. ಯಾಕಂತ ಹೇಳಿದ್ರೆ ಈಗಾಗಲೇ ತೆಲಂಗಾಣದಲ್ಲೂ ಹಾಗೆ ಕೆಲವೊಂದಷ್ಟು ರಾಜ್ಯದಲ್ಲಿ, ಫಾರ್ ಎಕ್ಸಾಂಪಲ್ಗೆ ಮಹಾರಾಷ್ಟ್ರದಲ್ಲೂ ಕೂಡ ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ ನಂತರದಲ್ಲಿ ಆರ್ಥಿಕ ಸಂಕಷ್ಟವನ್ನ ಅನುಭವಿಸುವ ಪರಿಸ್ಥಿತಿಗೆ ತಲುಪಿದೆ. ಸ್ವತಃ ಮಹಾರಾಷ್ಟ್ರ ಸರ್ಕಾರವೇ ಹೇಳ್ಕೊಂಡಂಗೆ 9.3 ಲಕ್ಷ ಕೋಟಿ ಸಾಲದ ಹೊರೆಯನ್ನ ಹೊತ್ಕೊಳ್ಬೇಕಾದಂತ ಪರಿಸ್ಥಿತಿ ಇದೆ. ಹಾಗಾಗಿ ಕೆಲವೊಂದಷ್ಟು ಸ್ತ್ರೀ ಮಾಸಾಶನ ಅಂತ ಹೇಳಿದ್ರೆ ಪೆನ್ಷನ್ ಕೊಡೋದು, ರೈತರ ಸಾಲ ಮನ್ನವನ್ನ ತಡೀಲೇಬೇಕಾದಂತ ಪರಿಸ್ಥಿತಿ ಮಹಾರಾಷ್ಟ್ರಕ್ಕೆ ಎದುರಾಗಿತ್ತು. ಕರ್ನಾಟಕದ ಸ್ಥಿತಿಯು ಕೂಡ ಸೇಮ್ ಆಸ್ it is ಅದೇ ರೀತಿ ಆಗ್ತಾ ಇದೆ. ಹಾಗಾಗಿ ಅಸ್ಸಾಂ ಆಲ್ರೆಡಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಡತನ, ನಿರುದ್ಯೋಗ, ಹಸಿವು ಮುಕ್ತ ರಾಜ್ಯವಾಗಿ ತರಬೇಕು ಅನ್ನೋದಾಗಿ ಕೂಡ ಬಹಳಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತಿದ್ದಾರೆ. ಇದ್ರ ಮಧ್ಯದಲ್ಲಿ ಯೋಜನೆ ಕೈ ಹಿಡಿಯತ್ತಾ, ಯೋಜನೆಗಳನ್ನ ಅನೌನ್ಸ್ ಮಾಡಿದ ನಂತರದಲ್ಲಿ ಎಲ್ಲವನ್ನ ಸಾಕಾರ ಮಾಡಲಾಗತ್ತಾ, ಈ ಚರ್ಚೆಯು ಕೂಡ ಆಗ್ತಾ ಇದೆ. ಇನ್ನು ಅಸ್ಸಾಂ ರಾಜ್ಯ ಸಾಲದ ಸುಳಿಯಲ್ಲಿ ಸಿಲುಕಿ ಹಾಕೊಂಡಿದೆ. 2026ಕ್ಕೆ ರಾಜ್ಯದ ಸಾಲದ ಭಾರ 15,602 ಕೋಟಿಗೆ ಏರಿಕೆ ಆಗಲಿದೆ. 2025ರಲ್ಲಿ ರಾಜ್ಯದ ಸಾಲದ ಭಾರ 1,30,249 ದಶಲಕ್ಷ. ಸಾಲದ ಹೊರೆ ಹೊರಿಸಿದ ಹಾಲಿ NDA ಸರ್ಕಾರ. ಕಾಂಗ್ರೆಸ್ನಿಂದ ಹಾಲಿ ಸರ್ಕಾರದ ವಿರುದ್ಧ ತಂತ್ರಗಾರಿಕೆಯನ್ನ ರೂಪಿಸಲಾಗ್ತಾ ಇದೆ. ರೈಜೋರ್ ಪದುಲಿತ್ ರೈಜೋರ್ ಕಾಂಗ್ರೆಸ್ ಅಭಿಯಾನ ಕೂಡ ನಡೀತಾ ಇದೆ. ಕಾಂಗ್ರೆಸ್ ಅಧ್ಯಕ್ಷ ಗೌರವ್ ಗೊಗೊಯ್ ನೇತೃತ್ವದಲ್ಲಿ ಅಭಿಯಾನ ನಡೀತಾ ಇರೋದು. ಈಗಾಗಲೇ ಸಾಲದ ಸುಳಿಯಲ್ಲಿ ಅಸ್ಸಾಂ ರಾಜ್ಯ ಸಿಲುಕಿ ಹಾಕೊಂಡಿದೆ. ಕರ್ನಾಟಕ ಕಂಪೇರ್ ಮಾಡಿದ್ರೆ ಬಹಳಷ್ಟು ಕೆಳಮಟ್ಟದಲ್ಲಿ ಅಸ್ಸಾಂ ರಾಜ್ಯ ಇರೋದು. ಬಡತನ ವಿಚಾರದಲ್ಲಿ, ಹಸಿವಿನ ವಿಚಾರದಲ್ಲಿ, ಅಭಿವೃದ್ಧಿಯ ವಿಚಾರದಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ಸ್ ಅಲ್ಲಿ ಆಗಬೇಕಾಗಿದೆ. ಈಗಾಗಲೇ 2026ಕ್ಕೆ ರಾಜ್ಯದ ಸಾಲದ ಪ್ರಮಾಣವನ್ನ ನೋಡಿದ್ರೆ ಸಾಲವನ್ನ ಇಷ್ಟು ಪ್ರಮಾಣದಲ್ಲಿ ಇಟ್ಕೊಂಡು ಗ್ಯಾರಂಟಿಗಳು ಅಥವಾ ಕೆಲವೊಂದಷ್ಟು ಭರವಸೆಗಳ ಯೋಜನೆಗಳು ವರ್ಕೌಟ್ ಆಗ್ತಾವ ಅನ್ನುವಂಥ ಲೆಕ್ಕಾಚಾರ ಆಗ್ತಿದೆ. ಈಗಾಗಲೇ ಸಾಲದ ಭಾರ 15,602 ಕೋಟಿ ರೂಪಾಯಿಗೆ ಏರಿಕೆ ಆಗ್ತಾ ಇದೆ. ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಇನ್ನು ಕಳೆದ ಬಾರಿಯ ರಾಜ್ಯದ ಸಾಲದ ಲೆಕ್ಕಾಚಾರ ನೋಡೋದಾದ್ರೆ 1,30,249 ದಶಲಕ್ಷ, ಅಂದ್ರೆ ಅಲ್ಲಿರುವ ಜನಸಂಖ್ಯೆಯ ಪ್ರಮಾಣಕ್ಕಿಂತ ಸಾಲದ ಹೊರೆಯೇ ಹೆಚ್ಚಾಗಿರುವುದನ್ನ ಗಮನಿಸ್ತಾ ಇದ್ದೀವಿ. ಸಾಲದ ಹೊರೆಯನ್ನ ಈ ಹಿಂದಿನ ಸರ್ಕಾರವೇ ಹೊರಿಸಿದೆ ಅನ್ನುವ ಆರೋಪ ಇದು ಪ್ರತಿ ರಾಜ್ಯದಲ್ಲಿರುವಂತಹ ಆರೋಪ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಹಿಂದಿನ ಸರ್ಕಾರ ಯಾವ ರೀತಿ ಅಭಿವೃದ್ಧಿ ಮಾಡಿರತ್ತೆ, ಸಾಲ ಮಾಡಿರತ್ತೆ ಅಥವಾ ಪ್ಲಸ್ ಮಾಡಿರೋದನ್ನ ಮರೆತು ಬರೀ ಸಾಲ ಸೋಲಗಳನ್ನ ಮಾತ್ರ ಮುನ್ನೆಲೆಗೆ ತರುವಂತ ಕೆಲಸವನ್ನ ಆಡಳಿತಾರೂಢ ಸರ್ಕಾರ ಮಾಡ್ತವೆ. ಕಾಂಗ್ರೆಸ್ನಿಂದ ಹಾಲಿ ಸರ್ಕಾರದ ವಿರುದ್ಧ ಯಾವ ರೀತಿ ಹಾಗಾದ್ರೆ ತಂತ್ರಗಾರಿಕೆಯನ್ನ ರೂಪಿಸಲಾಗತ್ತೆ? ಈಗಾಗಲೇ ರೈಜೋರ್ ಪದುಲಿತ್ ರೈಜೋರ್ ಕಾಂಗ್ರೆಸ್ ಅನ್ನುವಂತ ಅಭಿಯಾನವನ್ನ ಕೂಡ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಗೌರವ್ ಗೊಗೊಯ್ ನೇತೃತ್ವದಲ್ಲಿ ಅಭಿಯಾನ ಕೂಡ ನಡೀತಾ ಇದೆ. ಈಗಾಗಲೇ ಅಸ್ಸಾಂ ಅಭಿವೃದ್ಧಿ ಪಥದತ್ತ ಸಾಗಬೇಕಾಗಿತ್ತು. ಅಭಿವೃದ್ಧಿ ಕಾಮಗಾರಿಗಳಿಗೆ ಮೀಸಲಿಟ್ಟ ಹಣವನ್ನ ಬಿಟ್ಟಿ ಯೋಜನೆಗೆ ಇನ್ವೆಸ್ಟ್ ಮಾಡ್ತಾರ? ಸಾಲದ ಹೊರೆಯ ಭಾರ ತೆರಿಗೆ ಮೂಲಕ ರಾಜ್ಯದ ಜನರ ಮೇಲೆ ಹೇರ್ಬಿಡ್ತಾರ? ಅಧಿಕಾರಕ್ಕಾಗಿ ರಾಜ್ಯದ ಆರ್ಥಿಕತೆಯನ್ನ ಬಲಿ ಕೊಟ್ಬಿಡತ್ತಾ ಅಸ್ಸಾಂ ಸರ್ಕಾರ? ಕರ್ನಾಟಕದಲ್ಲೂ ಆರ್ಥಿಕತೆಯ ಮೇಲೆ ಹೊಡೆತ ಎಂಬ ಟೀಕೆ ಇದೆ. ಆರ್ಥಿಕತೆಗೆ ಹೊಡೆತ ಎಂದು ಬಿಜೆಪಿ ಪಕ್ಷ ಟೀಕಿಸಿತ್ತು. ಈಗ ಬಿಜೆಪಿ ಪಕ್ಷದಿಂದಲೇ ಚುನಾವಣಾ ಗಿಫ್ಟ್ ರಾಜಕೀಯ ಬಹಳ ದೊಡ್ಡ ಮಟ್ಟಿಗೆ ನಡೀತಾ ಇರೋದು ಗೊತ್ತಾಗ್ತಾ ಇದೆ. ಅಭಿವೃದ್ಧಿ ಕಾಮಗಾರಿಗಳಿಗೆ ಮೀಸಲಿಟ್ಟ ಹಣವನ್ನ ಬಿಟ್ಟಿ ಯೋಜನೆಗೆ ಏನಾದ್ರೂ ಇನ್ವೆಸ್ಟ್ ಮಾಡ್ತಾರಾ ಅಂತ. ಫಾರ್ ಎಕ್ಸಾಂಪಲ್ಗೆ ನಮ್ಮ ರಾಜ್ಯವನ್ನ ತೆಗೆದುಕೊಂಡಾಗ ಅನುದಾನದ ವಿಚಾರದಲ್ಲಿ ತಾರತಮ್ಯ ಅನ್ನುವಂತ ಕೂಗಿದೆ. ಅದರ ಜೊತೆಗೆ ಈಗಾಗಲೇ ಅನುದಾನವನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಕೆಲವೊಂದಷ್ಟು ಉತ್ತರ ಕರ್ನಾಟಕದ ಭಾಗದಲ್ಲಂತೂ ರಸ್ತೆ ಕಾಮಗಾರಿ ಅಥವಾ ವಿದ್ಯುತ್ ಸೇರಿದಂತೆ ಕೆಲವೊಂದಷ್ಟು ಚರಂಡಿಯನ್ನ ಕೂಡ ರೂಪಿಸ್ಕೊಳ್ಳೋದಕ್ಕೆ ಅಥವಾ ಆ ಸೌಲಭ್ಯವೂ ಇಲ್ಲದಂತೆ ಪರದಾಡುವ ಪರಿಸ್ಥಿತಿಗೆ ಸಿಲುಕಾಕೊಂಡಿದ್ದಾರೆ. ಬಿಜೆಪಿ ನಾಯಕರು ಸೇರಿದಂತೆ ಮೈತ್ರಿ ಪಡೆಯ ನಾಯಕರು ನಮ್ಮ ರಾಜ್ಯದಲ್ಲಿ ಹೋರಾಟದ ರೂಪುರೇಷೆಯನ್ನ ಕೂಡ ಮಾಡ್ಕೊಂಡಿದ್ರು. ಅಂದ್ರೆ ವಿರುದ್ಧವಾಗಿ ಆಗಾಗ ತಾಕೀತು ಮಾಡ್ತಿರ್ತಾರೆ, ಟೀಕೆ ಟಿಪ್ಪಣಿಯ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇರ್ತಾರೆ. ಸೇಮ್ ಆಸ್ it is ಅದೇ ರೀತಿ ಅಸ್ಸಾಂ ಸರ್ಕಾರವೂ ಕೂಡ ತೆರಿಗೆಯ ಮೂಲಕ ರಾಜ್ಯದ ಮೇಲೆ ಏನಾದ್ರೂ ಬರೆ ಎಳೆದು ಬಿಡತ್ತಾ, ಸಾಲ ಹೊರೆಯನ್ನ ಮುಚ್ಕೊಳ್ಳೋದಕ್ಕಾಗಿ ಬೇರೆ ಬೇರೆ ಇಲಾಖೆ ಕೈ ಹಾಕ್ತಾರೆ. ಹಾಗಾಗಿ ಅದನ್ನ ತುಂಬಿಸ್ಕೊಳ್ಳೋದಕ್ಕೆ ತೆರಿಗೆ ಅನ್ನುವಂತ ಅಸ್ತ್ರವನ್ನ ಹೂಡ್ಬಿಡ್ತಾರ ಅಸ್ಸಾಂನಲ್ಲೂ ಅಂತ. ಅಧಿಕಾರಕ್ಕಾಗಿ ರಾಜ್ಯದ ಆರ್ಥಿಕತೆಯನ್ನೇ ಬಲಿ ಕೊಡ್ತಾರ. ಈಗ ಎಲ್ರಿಗೂ ಹಣ ಕೊಟ್ರು ಇಂಡೈರೆಕ್ಟ್ಲಿ ಸಾಲವನ್ನ ಮತ್ತೆ ಅದನ್ನ ರಿಕವರಿ ಮಾಡ್ಕೊಳ್ಳೋದಕ್ಕೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡೋದು, ಬೆಲೆ ಏರಿಕೆ ಮಾಡೋದು ಸರ್ವೇ ಸಾಮಾನ್ಯ ಅಲ್ವಾ? ಅದೇ ರೀತಿ ಅಸ್ಸಾಂನಲ್ಲೂ ಆಗ್ಬಿಡತ್ತಾ? ಕರ್ನಾಟಕದಲ್ಲೂ ಆರ್ಥಿಕತೆಯ ಮೇಲೆ ಬಹಳಷ್ಟು ಹೊಡೆತ ಬಿದ್ದಿದೆ. ನಮಗೆ ಯೋಜನೆಗಳೇ ಬೇಕಾಗಿಲ್ಲ, ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳು ಮೂಲೆಯಲ್ಲಿ ಬಿದ್ದಿದೆ, ಅದನ್ನ ಸರಿ ಮಾಡಿ ಅನ್ನೋದಾಗಿ ಜನಾಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಈಗ ಮತ್ತೆ ಚುನಾವಣೆಯ ಗಿಫ್ಟ್ ಅನ್ನುವಂತ ರಾಜಕೀಯದ ಮೂಲಕ ಈಗ ಅಸ್ಸಾಮನ್ನ ಇನ್ನಷ್ಟು ಬಡತನದ ಕೂಪಕ್ಕೆ ತಳ್ಳಿಬಿಡ್ತಾರಾ ಅನ್ನುವಂತಹ ಚರ್ಚೆಗಳಾಗ್ತಾ ಇದೆ. ಇನ್ನು ರೇವಡಿ ಸಂಸ್ಕೃತಿ ಶಾಶ್ವತ ಫಲಾನುಭವಿಗಳನ್ನಾಗಿ ಮಾಡತ್ತಾ, ಸ್ವಾವಲಂಬನೆ ಹಳ್ಳ ಹಿಡಿದು ಪರಾವಲಂಬನೆಗೆ ಒತ್ತನ್ನ ನೀಡತ್ತಾ ಅಂತ. ಶಾಶ್ವತ ಫಲಾನುಭವಿಗಳನ್ನಾಗಿ ಮಾಡುವ ರೇವಡಿ ಸಂಸ್ಕೃತಿ ಸ್ವಾವಲಂಬನೆ ಅನ್ನೋದು ಹಳ್ಳ ಹಿಡಿದು ಬೇರೆಯವರ ಮೇಲೆ ಡಿಪೆಂಡ್ ಆಗುವಂತ ಪರವಾಲಂಬನೆಗೆ ಒತ್ತು ನೀಡ್ಬಿಡತ್ತಾ? ಸರ್ಕಾರದ ಯೋಜನೆಗಳ ಮೇಲೆ ಪರವಾಲಂಬನೆಯ ರಾಜಕೀಯ ನಡೆಯತ್ತಾ? ಕರ್ನಾಟಕ ಗ್ಯಾರಂಟಿ ಬಗ್ಗೆ ಟೀಕೆ, ಅಸ್ಸಾಂನಲ್ಲಿ ಸಮರ್ಥನೆ ಕೆಲಸ ಆಗತ್ತಾ? ಅಸ್ಸಾಂನಲ್ಲಿ ಹೇಳೋದೇ ಒಂದು, ಮಾಡೋದೇ ಒಂದು ರಾಜಕೀಯ. ಮತ ಬ್ಯಾಂಕ್ಗಳಾಗಿ ಉಚಿತ ಯೋಜನೆಗಳ ರಾಜಕೀಯ ತಂತ್ರವನ್ನ ರೂಪಿಸಲಾಗ್ತಾ ಇದೆಯಾ ಅಂತ. ಕೇವಲ ಅಸ್ಸಾಂನಲ್ಲಿ ಮಾತ್ರ ಅಲ್ಲ, ಈ ಹಿಂದೆ ನಾವು ನರೇಂದ್ರ ಮೋದಿ ಅವರು ಕೊಟ್ಟಂತ ಹೇಳಿಕೆಯ ಬಗ್ಗೆ ಕೂಡ ನಾನು ಹೇಳ್ತಾ ಇದ್ದೆ. ಅಂದ್ರೆ ಇದು ಅಭಿವೃದ್ಧಿಯ ಪಥದಲ್ಲಿ ಸಾಗಿಸುವಂತಹ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ, ಸುಳ್ಳು ಭರವಸೆಗಳು ಅಭಿವೃದ್ಧಿಗಳಿಗೆ ಮಾರಕ ಅನ್ನೋದಾಗಿ ಕೂಡ ಹೇಳಿಕೆ ಕೊಟ್ಟಿದ್ರು. ಜೊತೆಗೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸರಿಯಾದ ಅನುದಾನ ಸಿಗ್ತಾ ಇಲ್ಲ ಅಂತ. ಹಾಗಾದ್ರೆ ಶಾಶ್ವತ ಫಲಾನುಭವಿಗಳನ್ನಾಗಿ ರೇವಡಿ ಸಂಸ್ಕೃತಿ ಮಾಡತ್ತಾ? ಸ್ವಾವಲಂಬನೆ ಅನ್ನುವಂಥ ವಿಚಾರ ಕಂಪ್ಲೀಟ್ ಆಗಿ ಹಳ್ಳ ಹಿಡಿದು ಸರ್ಕಾರಕ್ಕೆ ಪರಾವಲಂಬನೆ ಆಗ್ಲೇಬೇಕು, ಡಿಪೆಂಡ್ ಆಗ್ಲೇಬೇಕು ಅನ್ನುವಂಥ ಒತ್ತನ್ನ ಕೊಡ್ತಾ ಇದೆಯಾ ಅನ್ನೋದು. ಅದರ ಜೊತೆಗೆ ಕರ್ನಾಟಕದ ಗ್ಯಾರಂಟಿ ಬಗ್ಗೆ ಟೀಕೆಯ ಪ್ರಹಾರವೇ ನಡೆದಿತ್ತು. ಮೊದಲ ಬಾರಿಗೆ ಗ್ಯಾರಂಟಿ ಯೋಜನೆಗಳನ್ನ, ಆ ಭರವಸೆಗಳನ್ನ ನಾವು ಈಡೇರಿಸ್ತೀವಿ ಅಂದಾಗ ಅದಾಗುವಂತ ಕೆಲಸ ಅಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಟೀಕೆ ಟಿಪ್ಪಣಿಗಳು ಕೇಳಿಬಂದಿತ್ತು. ಅದಾಗ್ತಾ ಇಲ್ಲ ಸೆಕೆಂಡ್ರಿ, ಬಟ್ ಇದೇ ವಿಚಾರವನ್ನ ಅಸ್ಸಾಂನಲ್ಲಿ ಇಟ್ಕೊಂಡು ಸಮರ್ಥನೆ ಮಾಡ್ಕೊಳ್ಳೋದು ಹೆಂಗೆ, ಅದಕ್ಕೆ ರಾಜಕೀಯ ಅಂತ ಕರೀತಾರಾ ಅನ್ನೋದಾಗಿ. ಯಾಕಂದ್ರೆ ಒಂದು ಕಡೆ ಬೇಡ, ಒಂದು ಕಡೆ ಬೇಕು, ಅವ್ರಿಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಇನ್ನು ಅಸ್ಸಾಂನಲ್ಲೂ ಕೂಡ ಇದೇ ರೀತಿ ಹೇಳೋದೇ ಒಂದು, ಮಾಡೋದೇ ಒಂದು, ಈ ರಾಜಕೀಯ ಏನಾದ್ರೂ ಮುನ್ನೆಲೆಗೆ ಬರುತ್ತಾ? ಒಟ್ನಲ್ಲಿ ಅದು ಏನೇ ಇರಲಿ, ಇನ್ನೇನು ಎಲೆಕ್ಷನ್ಸ್ಗಳು ಮುಂದೆ ಬರ್ತಾ ಇದೆ ಅಂತ ಹೇಳಿದಾಗ ಮತ ಬ್ಯಾಂಕ್ಗಳಿಗಾಗಿ ಉಚಿತ ಯೋಜನೆಗಳ ರಾಜಕೀಯ ತಂತ್ರ ಮಾಡೋದು ಕೂಡ ಬಹಳಷ್ಟು ನಮ್ಮ ಮುಂದೆ ತಾಜಾ ಉದಾಹರಣೆಗಳಿದೆ. ಅಂದ್ರೆ ಹೆಣ್ಣು ಮಕ್ಕಳನ್ನ ಗಮನದಲ್ಲಿರಿಸ್ಕೊಂಡು ಫಾರ್ ಎಕ್ಸಾಂಪಲ್ಗೆ ಗೃಹಲಕ್ಷ್ಮಿ ಹಣವನ್ನ ಕೊಡ್ತೀವಿ ಅನ್ನೋದು, ಅಥವಾ 200 ಯೂನಿಟ್ ಫ್ರೀ ಗೃಹಜ್ಯೋತಿಯನ್ನ ಕೊಡ್ತೀವಿ ಅನ್ನೋದು, ಹಾಗೆ ಯುವ ನಿಧಿ ಯಾರ್ಯಾರಿಗೆ ಜಾಬ್ ಮಾಡ್ತಿಲ್ಲ ಅವರಿಗೆ ಪ್ರತಿ ತಿಂಗಳು ಕೂಡ 3,000 ರೂಪಾಯಿ ಹಣ ಹಾಕ್ತೀವಂತ ನಮ್ಮ ರಾಜ್ಯದಲ್ಲಿ ಹೇಗೆ ಹೇಳಿದ್ರು, ಕೇವಲ ಕಣ್ಕಟ್ಟುವಂತ ಯೋಜನೆಗಳಿಗೆ ಮಾತ್ರ ಸೀಮಿತ ಆಗ್ಬಿಡತ್ತಾ ಅಸ್ಸಾಂನಲ್ಲೂ ಕೂಡ ಅನ್ನುವಂತ ಚರ್ಚೆಗಳು ಆಗ್ತಾ ಇದೆ. ಪ್ರತಿಪಕ್ಷಗಳು ಕೂಡ ಅದೆಲ್ಲ ಸುಳ್ಳು ಅನ್ನುವಂಥ ರೀತಿಯಲ್ಲಿ ಎಷ್ಟೇ ಟೀಕಾ ಪ್ರಹಾರ ಮಾಡಿದ್ರು ಕೂಡ ಈ ಮತ ಬ್ಯಾಂಕ್ ಆಗಿ ಉಚಿತ ಯೋಜನೆಗಳ ರಾಜಕೀಯ ತಂತ್ರವನ್ನ ರೂಪಿಸ್ತಿದಾರಾ ಅನ್ನುವಂಥ ಕೆಲ ಪ್ರಶ್ನೆಗಳು ಮೂಡ್ತಾ ಇರೋದು. ಬಿಜೆಪಿ ಸರ್ಕಾರ ಅಸ್ಸಾಂನಲ್ಲಿ ಇಬ್ಬಗೆಯ ನೀತಿ ರಾಜಕಾರಣವನ್ನ ಮಾಡ್ತಾ ಇದೆಯಾ? ಉಚಿತ ಯೋಜನೆ ರಾಜ್ಯದ ಬೊಕ್ಕಸಕ್ಕೆ ಹೊಡೆತ ಅಂತ ಈ ಹಿಂದೆ ಬಿಜೆಪಿ ಸರ್ಕಾರವೇ ಹೇಳಿತ್ತು, ನಾಯಕರೇ ಹೇಳಿದ್ರು. ಬಿಜೆಪಿಯ ಈ ದ್ವಂದ್ವ ನೀತಿ ಇದೆಯಲ್ಲ, ಇದು ಕೈಗನ್ನಡಿಗೆ ಹಿಡಿದಂತಹ, ಅಂದ್ರೆ ಈ ದ್ವಂದ್ವ ನೀತಿಗೆ ಹಿಡಿದ ಕೈಗನ್ನಡಿನ ಅನ್ನುವಂಥ ಪ್ರಶ್ನೆ. ಕರ್ನಾಟಕದಲ್ಲಿ ಶಿಸ್ತಿನ ಪಾಠವನ್ನ ಮಾಡಿದ್ರು, ಅಸ್ಸಾಂನಲ್ಲಿ ಇದು ಉಲ್ಲಂಘನೆ ಆಗ್ತಿದೆ. ತನ್ನ ಶಿಸ್ತಿನ ಪಾಠವನ್ನೇ ಉಲ್ಲಂಘಿಸಿದ ಬಿಜೆಪಿ ಸರ್ಕಾರ. ಅಸ್ಸಾಂನ ಉಚಿತ ಯೋಜನೆ ಆರ್ಥಿಕ ಅಜಾಗರೂಕತೆಗೆ ನಾಂದಿ ಹಾಡ್ಬಿಡುತ್ತಾ ಅನ್ನುವ ಪ್ರಶ್ನೆ ಇದೆ. ಅಂದ್ರೆ ಮೊದಲೇ ಹೇಳ್ದ ಹಾಗೆ ಹೇಳೋದೇ ಒಂದು ಮಾಡೋದೇ ಒಂದು ಅನ್ನುವಂಥ ರಾಜಕಾರಣ ಅಸ್ಸಾಂನಲ್ಲಿ ಏನಾದ್ರೂ ತಲೆದೋರತ್ತಾ ಅಂತ. ಅಂದ್ರೆ ಈಗ ಸಾಲದ ಲಿಸ್ಟ್ ಅನ್ನ ಕೂಡ ನಾವು ಆ ಡೇಟಾವನ್ನ ಕೊಟ್ವಿ. ಜನಸಂಖ್ಯೆಗಿಂತ ಮಿತಿ ಮೀರಿದ ಸಾಲ ಇದೆ. ಹೇಳ್ಬೇಕಂತಂದ್ರೆ ಬಡತನ ನಿರ್ಮೂಲನೆ ಆಗಬೇಕು, ಆರೋಗ್ಯದ ಸ್ಥಿತಿಗತಿ ನೋಡ್ಬೇಕು, ಉದ್ಯೋಗವನ್ನ ಕಲ್ಪಿಸ್ಬೇಕು. ಅದೆಲ್ಲವನ್ನ ಬಿಟ್ಟು ಈಗ ನಾವು ಫ್ರೀ ಕೊಡ್ತೀವಿ, ಉಚಿತ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಜನರ ಕಣ್ಣಿಗೆ ಮಂಕುಬೂದಿಯನ್ನ ಎರಚಿಬಿಟ್ರೆ ಮುಂದಿನ ದಿನದಲ್ಲಿ ಮತ್ತೆ ಸರ್ಕಾರಕ್ಕೆ ಸಾಲದ ಏನು ರೇಟ್ ಅಥವಾ ಏರಿಕೆ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತಾಗಿ ಜನರು ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕ್ತಾರೆ. ಅದರ ಜೊತೆಗೆ ಬಿಜೆಪಿಗೆ ಒಂದಷ್ಟು ಕ್ಲಾರಿಟಿ ಕೂಡ ಇಲ್ಲ ಅಸ್ಸಾಂನಲ್ಲಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ದ್ವಂದ್ವ ನೀತಿಗೆ ಇಡದಂತ ಕೈಗನ್ನಡಿನ ಇದು ಅನ್ನುವಂತಹ ಮತ್ತಷ್ಟು ಚರ್ಚೆ. ಕರ್ನಾಟಕದಲ್ಲಿ ಶಿಸ್ತಿನ ಪಾಠ ಹೇಳ್ತಾರೆ, ಎಲ್ಲವೂ ವರ್ಕೌಟ್ ಆಗೋದಿಲ್ಲ, ಇದೆಲ್ಲವೂ ಕೂಡ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುತ್ತೆ, ಅನುದಾನ ಸರಿಯಾಗಿ ಸಿಗೋದಿಲ್ಲ, ಸರಿಯಾಗಿ ರಾಜಕಾರಣ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಬಟ್ ಅಸ್ಸಾಂನಲ್ಲಿ ಈ ಎಲ್ಲ ಅವ್ರು ಕೊಟ್ಟಂತ ಹೇಳಿಕೆಗಳನ್ನ ಮರೆತು ಕೇವಲ ಎಲೆಕ್ಷನ್ ಅನ್ನ ಗೆಲ್ಲೇಬೇಕು ಅನ್ನೋದಾಗಿ ಮಾತ್ರ ಗಮನದಲ್ಲಿಟ್ಕೊಂಡು ಅವರೇ ಕೊಟ್ಟ ಹೇಳಿಕೆಗೆ ಅವರೇ ಏನು ಮಣ್ಣು ಸಾರಿಸುವಂತ, ತಿಪ್ಪೆ ಸಾರಿಸುವಂತ ಕೆಲಸ ಮಾಡ್ತಿದಾರಾ? ತನ್ನ ಶಿಸ್ತಿನ ಪಾಠವನ್ನೇ ಬಿಜೆಪಿ ಸರ್ಕಾರ ಉಲ್ಲಂಘನೆ ಮಾಡುತ್ತಾ? ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ, ಹೇಳಿಕೆಗಳನ್ನ ಕೊಡುವ ಭರದಲ್ಲಿ ಕೊಟ್ಟ ಹೇಳಿಕೆಯನ್ನ ಕೇವಲ ಚುನಾವಣೆಯ ವಿಚಾರಕ್ಕೆ ಮರಿತಿದಾರಾ ಅನ್ನುವಂಥ ಪ್ರಶ್ನೆಗಳು ಕಾಡ್ತಾ ಇರೋದು. ಅಸ್ಸಾಂನ ಉಚಿತ ಯೋಜನೆ ಆರ್ಥಿಕತೆಯ ಅಜಾಗರೂಕತೆಗೆ ಅಥವಾ ಅರಾಜಕತೆಗೆ ನಾಂದಿ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಕಾಡ್ತಾ ಇರೋದು. ಮಹಿಳಾ ಸಶಕ್ತೀಕರಣದ ಹೆಸರಿನಲ್ಲಿ ನಿಯಮಬದ್ಧ ಹಣ ಹಂಚಿಕೆ ಆಗ್ತಾ ಇದೆಯಾ? ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಧಕ್ಕೆ ತರುವ ಉಚಿತ ಯೋಜನೆಗಳು, ಅಭಿವೃದ್ಧಿಯ ರಿಪೋರ್ಟ್ ಕಾರ್ಡ್ ಮರೆಸಿ ಉಚಿತ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರಾ ಅಂತ. ಉಚಿತ ಯೋಜನೆಯಿಂದ ರಾಜ್ಯ ಆರ್ಥಿಕತೆಯ ದಿವಾಳಿಯ ಹಂತಕ್ಕೆ ತಲುಪತ್ತ? ಯೋಜನೆ ಮೂಲಕ ಹಣ ಹಂಚಿ ಮತ ಸೆಳೆಯುವ ಯತ್ನ ಆಗ್ತಾ ಇದೆಯಾ? ಪ್ರತಿ ಬಾರಿಯೂ ಎಲೆಕ್ಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಹಿಂದೆಲ್ಲ ಹೋಗಿ ಮನೆ ಮನೆಗೆ ಹಣ ಹಂಚೋದು ಅಥವಾ ಸೀರೆಗಳನ್ನ ಹಂಚೋದು ಇದೆಲ್ಲವೂ ಕೂಡ ಓಲ್ಡ್ ವರ್ಷನ್ ಆಗೋಯ್ತು. ಬಟ್ ಜನರ ಮುಂದೆಯೇ ಲಂಚವನ್ನ ಕೊಡುವಂತಹ ಕೆಲ ಕೆಟ್ಟ ಪರಿಸ್ಥಿತಿ ನಮ್ಮ ದೇಶದಲ್ಲಿ ತಲೆದೂರಿರೋದು ನಿಜಕ್ಕೂ ಒಂದು ರೀತಿಯ ಅಸಮಾಧಾನ, ಬೇಸರಕ್ಕೆ ಕಾರಣ ಆಗ್ತಾ ಇದೆ. ರಾಜ್ಯವನ್ನ ಕೇವಲ ರಾಜ್ಯ ಅಂತಲ್ಲ, ಓವರಾಲ್ ದೇಶ ಅಂತ ತಗೊಂಡಾಗ ಕೂಡ ಆರ್ಥಿಕತೆಯ ವಿಚಾರದಲ್ಲಿ ದಿವಾಳಿ ಹಂತಕ್ಕೆ ಕೆಲ ರಾಜಕಾರಣಿಗಳು ಪಕ್ಷವನ್ನ ಗೆಲ್ಲಿಸಬೇಕು ಅನ್ನುವಂಥ ಕಾರಣಕ್ಕೆ ದಿವಾಳಿ ಹಂಚಿಗೆ ತಗೊಂಡು ಹೋಗ್ಬಿಡ್ತಾರಾ ಅಂತ. ಯೋಜನೆಯ ಮೂಲಕ ಹಣವನ್ನ ಹಂಚಿ ಮತವನ್ನ ಸೆಳೆಯೋದಕ್ಕೆ ಕಾರಣ ಆಗತ್ತಾ? ಅದರಲ್ಲೂ ಕೂಡ ಮಹಿಳೆಯರನ್ನ ಟಾರ್ಗೆಟ್ ಮಾಡೋದ್ರ ಮೂಲಕ ಅಥವಾ ಅವ್ರ ಮೇಲೆ ಬಹಳಷ್ಟು ದೃಷ್ಟಿಯನ್ನ ಇಡೋದ್ರ ಮೂಲಕ ಹಣದ ಆಸೆನೋ ಅಥವಾ ಒಂದಿಷ್ಟು ತಿಂಗಳುಗಳ ಕಾಲ ಹಣವನ್ನ ಹಂಚಿಕೆ ಮಾಡೋದ್ರ ಮೂಲಕ ಒಟ್ನಲ್ಲಿ ಸರ್ಕಾರವನ್ನ ಮುನ್ನೆಲೆಗೆ ತರಬೇಕು, ನಾವೇ ಗೆದ್ದು ಬೀಗ್ಬೇಕು, ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ಅಭಿವೃದ್ಧಿ ರಿಪೋರ್ಟ್ ಕಾರ್ಡ್ ಅಂತ ಬರುತ್ತಲ್ಲ, ಈಗ ರಸ್ತೆ ಕಾಮಗಾರಿ ಆಗಿದ್ಯಾ, ಚರಂಡಿ ಆಗಿದ್ಯಾ, ಎಷ್ಟೆಷ್ಟು ಮನೆಗಳ ಯೋಜನೆಗಳ ಮೂಲಕ ಮನೆಯನ್ನ ಬಡವರಿಗೆ ಹಂಚಿಕೆ ಮಾಡಿದ್ದಾರೆ, ಈ ರೀತಿ ರಿಪೋರ್ಟ್ ಕಾರ್ಡ್ ಇರುತ್ತಲ್ಲ, ಇದನ್ನೆಲ್ಲ ಸೈಡ್ಗಿರಿಸಿ ಬದಿಗೊತ್ತಿ ಉಚಿತ ಯೋಜನೆಯನ್ನ ತರೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಅನುದಾನವೇ ಸಿಗ್ತಿಲ್ಲ, ಕಾಮಗಾರಿಗಳೇ ಆಗ್ತಿಲ್ಲ, ಅಭಿವೃದ್ಧಿಯೇ ಆಗ್ತಿಲ್ಲ ಅಂತ ಹೇಳಿದಾಗ ಈ ಎಲ್ಲ ಉಚಿತ ಯೋಜನೆಗಳನ್ನ ಕಟ್ಕೊಂಡು ಏನಾಗಬೇಕು? ಟ್ಯಾಕ್ಸ್ನ ಹೆಸರಿನಲ್ಲಿ ಮತ್ತೆ ಜನರ ತಲೆಗೆ ತಂದು ಇಡ್ತಾರೆ. ಹಾಗಾಗಿ ಯೋಜನೆಯ ಮೂಲಕ ಹಣವನ್ನ ಹಂಚಿ ಮತವನ್ನ ಸೆಳೆಯುವ ಪ್ರಯತ್ನ ಅಸ್ಸಾಂನಲ್ಲಿ ಆಗ್ತಿದ್ಯಾ ಅನ್ನುವ ಪ್ರಶ್ನೆಗಳು ಕೂಡ ಮೂಡ್ತಾ ಇರೋದು.
ಒಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಅಧಿಕಾರ ಅನುಭವಿಸುವ ಯಾವುದೇ ಪಕ್ಷದ ನೇತೃತ್ವದ ಸರ್ಕಾರಗಳು, ಅದು ಕಾಂಗ್ರೆಸ್ ಆಗಲಿ ಅಥವಾ ಬಿಜೆಪಿ ಆಗಲಿ ಅಥವಾ ಮತ್ತೊಂದಾಗ್ಲಿ, ಜನ ಹಿತಾಸಕ್ತಿ ಯೋಜನೆಗಳನ್ನೇ ನೀಡಬೇಕು ಹೊರತು ಮತದಾರರನ್ನ ಕಾನೂನುಬದ್ಧವಾಗಿ ಹಣ ಕೊಟ್ಟು ಖರೀದಿಸುವಂತಹ ಯೋಜನೆಗಳ ಮೂಲಕ ಆಡಳಿತವನ್ನ ನಡೆಸಬಾರದು. ಆದರೆ ಇತ್ತೀಚೆಗಿನ ಚುನಾವಣೆಗಳಲ್ಲಿ ಎಲ್ಲ ಕೂಡ ಉಲ್ಟಾನೆ ಆಗ್ತಾ ಇದೆ. ಮತದಾರರು ಪ್ರಜ್ಞಾವಂತರಾಗಿ ಮತ ಚಲಾಯಿಸುವವರಿಗೆ ರಾಜಕೀಯ ಪಕ್ಷಗಳು ಇಂತಹ ಬಿಟ್ಟಿ ಯೋಜನೆಗಳನ್ನ ನೀಡೋದು ನಿಲ್ಲಿಸೋದಿಲ್ಲ ಎನ್ನುವುದು ನಿಶ್ಚಿತ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.